ನಮ್ಮ ಚಕ್ರೆ ಬೆಲ್ನಾಗಲ್ಲ, ಮೈಸೂರು kakanakote ಒಳಗೆ ಖೆಡ್ಡಾ ಮಾಡಿದ್ವಿ. ನಲ್ವತ್ತೈದು ಆನೆ ಹಿಡಿದ್ವಿ.
ನೀವು ಇಲ್ಲಿಂದ ಹೋಗಿ ಅಲ್ಲಿ ಮಾಡಿ.
ಅಲ್ಲಿ ಹೋಗಿ ಇಲ್ಲಿಂದ ಆನೆ ತಗೊಂಡು ಹೋಗಿದ್ವಿ ಅಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ. ಎಲ್ಲ ಧೈರ್ಯ, ಆನೆ ಧೈರ್ಯ, ಮನ್ಸ ಮಾವತ್ತ ಆ ಮಾವತ್ತಂದು ಆನೆ ಧೈರ್ಯನೇ. ಈ ಈ ಗುಂಪಿನಾಗೆ ನಲ್ವತ್ತು ಆನೆ ಐದ ನಲ್ವತ್ತೈದು ಆನೆ ಇದಾವಂದರೆ ಅದ್ರಾಗ ಹೋಗಿ ನಮಗೆ ನಾಲ್ಕು ಐದು ಆನೆ ಅಡ್ಡ ಮಾಡ್ಕೊಂಬರ್ಬೇಕಾದ್ರೆ ಎಷ್ಟು ಧೈರ್ಯ ಬೇಕು? ಅದು ಡೇಂಜರ್ ಕೆಲಸ. ಈ ಖೆಡ್ಡಾ ಮಾಡಿ ಹಿಡಿಯೋದ್ಕಿಂತನೂ ಅದು ಡೇಂಜರ್ ಕೆಲಸ. ಏ
ಅವಾಗ ಆನೆಗಳು ಹಂಗೆ ಮಾಡ್ತಾ ಇದ್ವಾ ಚೆನ್ನಾಗಿ?
ಈ ದಪ್ಪ ಮರ ಉದ್ದ ಮೂವತ್ತಡಿ ಉದ್ದ ಆನೆ ಬಾಯಾಗಿ ಕಚ್ಕೊಂಬರೋದು ಹೆಣ್ಣಾನೆ.
ಹೆಣ್ಣಾನೆ.
ಹಾಂ, ಹೆಣ್ಣ ಹೆಣ್ಣಾನೆ. ಈ ಆನೆ ಎತ್ತೆತ್ತಿ ಗಂಡಾನೆ ಬಿಸಾಕೋದು.
ರಾಜೇಂದ್ರ,
ರಾಜೇಂದ್ರ, ಭೀಮಸೇನ ಅವೆಲ್ಲ ಇಷ್ಟಿಷ್ಟು ತನಕ ಮದ.
ಅದೇ ರಾಜ್ಕುಮಾರ್ ಫಿಲಮ್.
ಹಾಂ ಹಾಂ ಇಷ್ಟಿಷ್ಟು ತನಕ ಮದ ಹಿಡಿಯೋದು. ಆವಾಗ ಯಾಕೆ ಕೇಳಿಲ್ಲ ಮಾತು?
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ಜಮೇದಾರ್ ಆಗಿ ರಿಟೈರ್ಡ್ ಆದಂತಹ ಸಾಬು ಸಾಬ್ ರವರು ನಮ್ಮ ಜೊತೆ ಇದ್ದಾರೆ. ಸ್ನೇಹಿತರೆ, ಇವರು ಟಿಂಬರ್ ಕೆಲಸದಿಂದ ಹಿಡಿದು ಆನೆ ಕಪ್ ಮೂಲಕ ಹಿಡಿತಿರೋದು ಇರ್ಬೋದು, ಕೆಡ್ಡದಿಂದ ಹಿಡಿಯೋ ತನಕ ಇರ್ಬೋದು, ಅದೆಲ್ಲ ಕೆಲಸವನ್ನು ಸಹ ಇವರು ಮಾಡಿರೋಂತ ನಮ್ಮ ಸಾಹೇಬ್ರು ಇಲ್ಲಿ ಇದ್ದಾರೆ ಇವತ್ತು. ಸೊ ಇವ್ರು ಸಿಕ್ಕಿರೋದು ತುಂಬಾ ಖುಷಿ ಸ್ನೇಹಿತರೆ. ಈ ವಿಡಿಯೋ ಪೂರ್ತಿ ನೋಡಿ, ಯಾಕೆಂದ್ರೆ ಇವ್ರು ಹೇಳುವಂತ ವಿಚಾರಗಳು ನಿಮಗೆ ಯಾವುದೇ ಗೂಗಲ್ ಅಲ್ಲಿ ಇರ್ಲಿ ಮತ್ತೊಂದ್ ಕಡೆ ಸಿಗಲ್ಲ. ಸೊ ಅವರ ಅನುಭವನ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ.
ನಾನು ಅರವತ್ತನೇ ಇಸ್ವಿ ಒಳಗೆ ಆನೆ ಚಾಕರಿ ಸೇರಬೇಕಾದ್ರೆ ಆಗ ಹದಿನೆಂಟು ವಯಸ್ಸು ನನಗೆ. ಆವಾಗ ಬರೀ ಕೇವಲ ಐವತ್ತು ರೂಪಾಯಿ ಸಂಬಳ ತಿಂಗಳಿಗೆ. ಏನು ಐವತ್ತು ರೂಪಾಯಿ ಸಂಬಳಕ್ಕೆ ನಾನು ಮಾಡಿದ್ದು. ಐವತ್ತು ರೂಪಾಯಿ ಸಂಬಳಕ್ಕೆ ಮಾಡಿ ಒಂದು ಆನೆ ಕವಾರಿಯಾಗಿ ಮಾಡಿದೆ, ಕಡಿಕೆ ಮಾವತ್ತಾಗಿ ಮಾಡಿದೆ, ಕಡಿಕೆ ಪರ್ಮಿಷನ್ ಮಾವತ್ತಿಂದ ಪರ್ಮಿಷನ್ ಆಯಿತು ಜಮೀರಿಂದ, ಅದೊಂದು ಹತ್ತು ವರ್ಷ ಮಾಡಿದೆ. ಆವಾಗ ಕಾಲ ನಮ್ಮ ಕಾಲದಾಗೆ ಆನೆ ಖೆಡ್ಡಾ ಮಾಡೋದು. ನಾನು ಮಾಡಿದ್ದೀನಿ ಎಪ್ಪತ್ತೊಂದನೇ ಖೆಡ್ಡಾ ಮಾಡಿದ್ದೀನಿ, ನಲ್ವತ್ತೈದು ಆನೆ ಖೆಡ್ಡದೊಳಗೆ ಹಿಡಿದೀನಿ. ಇಲ್ಲಿಲ್ಲ kakanakote, ನಮ್ಮ ಚಕ್ರೆ ಬೆಲ್ನಾಗಲ್ಲ, ಮೈಸೂರು kakanakote ಒಳಗೆ ಖೆಡ್ಡಾ ಮಾಡಿದ್ದೀನಿ, ನಲ್ವತ್ತೈದು ಆನೆ ಹಿಡಿದೀವಿ.
ನೀವು ಇಲ್ಲಿಂದ ಹೋಗಿ ಅಲ್ಲಿ ಮಾಡಿ.
ಅಲ್ಲಿ ಹೋಗಿ ಇಲ್ಲಿಂದ ಆನೆ ತಗೊಂಡು ಹೋಗಿದ್ವಿ ಅಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ. ನಲ್ವತ್ತು ಆವಾಗ ಭಾಸ್ಕರ, ಭೀಮಸೇನ, ಈ ದ್ರೋಣ ಆನೆ ಇತ್ತಲ್ಲ, ಆವಾಗ ಕೆಡ್ಡದೆ ಆನೆ, ಈ ಅಂಬಾರಿ ಹೊತ್ತಲ್ಲ ಆನೆ, ದ್ರೋಣ ಆನೆ ಆವಾಗ ನಾವೇ ಹಿಡ್ಕೊಟ್ಟಿದ್ದು.
ಅವಾಗ ಯಾವ್ಯಾವ ಆನೆ ಇದ್ವಣ್ಣ ನಿಮ್ಮ ಹತ್ರ?
ಆ ದ್ರೋಣ ಒಳ್ಳೆ ಒಳ್ಳೆ ಲಲಿತಾ, ಆ ಬಿರಿಂದ, ಮತ್ತು ಲಕ್ಷ್ಮಿ, ಭಾಗ್ಯ ಭಾಗ್ಯ ಭಾರತಿ, ಭಾಗೀರಥಿ, ಒಳ್ಳೆ ಒಳ್ಳೆ ಹೆಣ್ಣಾನೆ ಇದ್ದು. ಎಂಟೂವರೆ ಅಡಿ ಒಂಬತ್ತು ಅಡಿ ಆನೆ ಆವಾಗ. ಆವ ಆನೆ ತೊಗೊಂಡು ಹೋಗಿ ಕಾಡಿನಾಗೆ ಒಂದು ಐದಾರು ದಿವಸ ಆಗೋದು ತೊಗೊಂಬಂದು ಕುಡಬೇಕಾದ್ರೆ. ಕಡ್ಡಿ ಕುಡ್ಬೇಕಾದ್ರೆ ಕಾಡಿಂದ ಬೆರ್ಸ್ಕೊಂಬರ್ಬೇಕು. ನಲ್ವತ್ತು ಆನೆ ಆ ಹಿಂಡಿ ನೋಡಿ ಆ ಹಿಂಡಿಗೆನೇ ಬೆರ್ಸ್ಕೊಂಬರ್ಬೇಕು. ಕೂಡಿ ಅವತ್ತೇ ಒಂದು ಆನೆ ಹಿಡಿಯೋದು.
ಆ ಹಿಂದೊಳಗನೆ ಒಂದು ಆನೆ ಹಿಡ್ಕೊಂಬಂದು ಒಂದು ನಂಬರ್ ಹಾಕಿ ಕಟ್ಟೋದು. ಹೀಗೆ ದಿವಸಾನು ಹೋಗೋದು, ಎರಡು ಮೂರು ಹಿಡ್ಕೊಂಬಂದು ಕಟ್ಟಿ ಹೆರಿಗೆ ಕಟ್ಟಿ ಅಷ್ಟೇ ಎಲ್ಲ ಆನೆ ತೆಗೆದಾದ್ಮೇಲೆ ಆಕ್ಷನ್ ಮಾಡ್ತಾರೆ. ಕೇರಳದವ್ರು ಬರ್ತಿದ್ರು.
ಹಿಡಿಯುವಾಗ ಇಂಜೆಕ್ಷನ್ ಏನಿಲ್ಲ ಅವಾಗ?
ಇಲ್ಲ, ಎಲ್ಲ ಧೈರ್ಯ, ಆನೆ ಧೈರ್ಯ, ಮನ್ಸ ಮಾವತ್ತ ಆ ಮಾವತ್ತಂದು ಆನೆ ಧೈರ್ಯನೇ. ಈ ಈ ಗುಂಪಿನಾಗೆ ನಲ್ವತ್ತು ಆನೆ ನಲ್ವತ್ತೈದು ಆನೆ ಇದಾವಂದರೆ ಅದಾಗ ಹೋಗಿ ನಮಗೆ ನಾಲ್ಕು ಐದು ಆನೆ ಅಡ್ಡ ಮಾಡ್ಕೊಂಡ್ಬರ್ಬೇಕಾದ್ರೆ ಎಷ್ಟು ಧೈರ್ಯ ಬೇಕು? ಯಾ ಮತ್ತೆ ಗನ್ ಇಲ್ಲ, ಪಬ್ ಏನಿಲ್ಲ, ಆನೆನೇ ಧೈರ್ಯ. ಆನೆನೇ, ಆನೆ ಮೇಲೆ ಒಬ್ಬ ಮಾವತ್ತ ಒಬ್ಬ ಕವಾಡಿ ಇಬ್ಬರೇ ಹೋಗಿ ಅದಕ್ಕೆ ಅಡ್ಡ ಹೊಡೆದು ಬೆರೆಸಿ ಬೆರೆಸಿ ಒಂದು ಇಷ್ಟು ದೊಡ್ಡ ದೊಡ್ಡ ಕಂಪೌಂಡು, ಒಂದು ಒಂದು ಕಿಲೋಮೀಟರ್ ಅಗಲ, ಒಂದು ಕಿಲೋಮೀಟರ್ ಅಗಲ ಅಗಲ ಒಳಗೆ ಅದ್ರಾಗೆ ನಲ್ವತ್ತೈದು ಆನೆ ಕೂರ್ಕೊಂಡ್ಬಿಡೋದು. ನಾವು ಮಾಡಿದ್ದು. ಅದಕ್ಕೆ ಮುಂಚೆ ನಮ್ಮ ತಂದೆಯವರೆಲ್ಲ ಎಂಬತ್ತು ಆನೆ ಹಿಡಿದಾರೆ ಒಂದು ಸರ್ತಿ. ಅಷ್ಟರೊಳಗೇನೆ ನಾವು ನಾವು ಹಿಡಿದಿದ್ದು ನಲ್ವತ್ತೈದು ಆನೆ ಎಪ್ಪತ್ತೊಂದನೇ ಇಸ್ವಿ ಒಳಗೆ. ಏನು ಆ ದ್ರೋಣ ಹಿಡಿದವಲ್ಲ ಅದೇ ಇಸ್ವಿ, ಅದೇ ಆನೆ ಕೆಡ್ಡನ್ನು ನಾವು ಮಾಡಿದ್ವು. ಅದ್ರಾಗೆ ಆವಾಗ ಏನು ನೋಡ್ಬೇಕಾದ್ರೆ ನಮಗೆ ದೇವರೇ ಕಾಪಾಡ್ತಾನೆ, ಆನೆನೂ ಕಾಪಾಡ್ತೈತೆ, ಆನೆನೂ ಅಷ್ಟು ಧೈರ್ಯ ಮಾಡ್ತಾವೆ. ಮಾಡ್ಕೊಂತೊಂಬಂದು ಕೂಲಿ ಅದಕ್ಕೆ ಒಂದು ಆ ವಾರದ ಮೇಲೆ ವಾರದ ಮೇಲೆ ಆಕ್ಷನ್ ಮಾಡ್ತಾರೆ ಡಿಪಾರ್ಟ್ಮೆಂಟಿಂದ. ಒಂದೇ ಆನೆ, ಒಂದು ಆನೆಗೆ ಒಂದು ಆನೆ ಕಟ್ಕೊಂಡು ತಿರ್ಸ್ತಾರೆ ಹಿಂಗೆ ರೌಂಡು. ಕೇರಳದವರು ಕೂಗ್ತಾರೆ ಒನ್ ತೌಸಂಡ್ ಎರಡು ತೌಸಂಡ್ ಹತ್ತು ತೌಸಂಡ್ ಹಿಂಗೆ ಕೂಗ್ತಾರೆ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಿಂಗೆ ಕೂಗಿ ಆಕ್ಷನ್ ಮಾಡಿ ಕಳಿಸ್ತಾರೆ. ಅದಾಯ್ತು, ಆನೆ ಹಿಡಿಯೋದಾಯ್ತಾ. ಮತ್ತು ಈ ಗುಂಡಿ ಆನೆ ನಾವು ಗುಂಡಿ ಒಳಗೆ ಹಿಡಿತೀವಿ.
ಕಪ್ಪ ರೆಡಿ ಕಪ್ಪು
ಕಪ್ಪು ಕಪ್ಪು ಅಂದರೆ ಹತ್ತಡಿ ಅಗಲ, ಹತ್ತಡಿ ಹೀಗೆ ನಾಲ್ಕು ಮೂಲೆಯಿಂದ ಹತ್ತಡಿ ಆಳ, ಹನ್ನೆರಡು ಅಡಿ ಹದಿನೈದು ಅಡಿ ಹನ್ನೆರಡು ಅಡಿ ಹದಿಮೂರು ಅಡಿ ಇಡ್ತೀವಿ. ಅದಕ್ಕೆ ಏನು ಮಾಡ್ತೀವಿ, ಇಷ್ಟೇ ದಪ್ಪ ಹಿಂಗೆ ಅಡ್ಡ ಮೂರು ಪೋಸ್ಟ್ ಇಟ್ಟು ಅದೇ ಮೇಲೆ ಈ ಬಿದಿರು ಡಬ್ಬೆ ಐತಲ್ಲ ಹೊಡೆದ್ಬಿಟ್ಟು ಹಿಂಗೆ ಜೋಡಿಸಿ ಕಸ ಹಾಕ್ಬಿಡ್ತೀವಿ.
ಅಲ್ಲೇ ಗುಂಡಿ ಮಾಡಿ.
ಹ್ಞೂ ಹಿಂಗೆ ನೋಡಿ ಇದೆ ಇದೇ ದಾರಿ, ಇದು ಯಾವುದು ಅದು ಗುಡ್ಡೆ ಐತೆ ಯಾರಿಗೂ ಗೊತ್ತಾ, ಆನೆ ಗೊತ್ತಾಗಬಾರ್ದು. ಅದು ಬರೋ ಹಾಗೆ ನೋಡಿ ದಾರಿ ಇದೆ, ಅದು ಅಲ್ಲಿ ಕೂರಿಸ್ಕೊಂತೀನಿ. ಅದು ಬಂದಿಲ್ಲ ಅಂದರೆ ಆನೆ ಮಾಡ್ತೀನಿ, ಅದು ಬರ್ತಿದ್ದ ದಾರಿ ಇಲ್ಲ. ಆನೆಗೆ ಅದು ಭಾಳ ಕಿರಾಸ್ ಮಾಡೋದು ಆನೆ ಐತೆ, ಹೆಣ್ಣಾನೆ, ಗಂಡ ಕಾಡಾನೆ ಕಿರಾಸ್ ಮಾಡ್ತಾರೆ ಹೆಣ್ಣಾನೆಗೆ. ಆ ತೊಗೊಂಬಂದು ಆ ಈ ಇದು ಗುಂಡಿ ಅಂದರೆ ಆ ಕಡೆ ಕಟ್ಕೊತೀನಿ,
ನಮ್ ಸಾಕಾನೇನ ಎಣ್ಣೆ
ಆ ಕಡೆ ಗುಂಡಾನೆ. ಅದು ಆ ಕಡೆಯಿಂದ ಬಂತು ಹತ್ತಿರ ಅಂದ್ಕೊಂಡ್ರೆ ಏನಿಲ್ಲ, ಆ ಕಡೆ ಸ್ವಲ್ಪ ಜೋರಿನ ಶಬ್ದ ಮಾಡಿ ಹೋಗಿ ಬಿದ್ದು. ಅದು ಡೇಂಜರ್ ಕೆಲಸ. ಈ ಕೆಡ್ಡ ಮಾಡಿ ಹಿಡಿಯೋದ್ಕಿಂತನೂ ಅದು ಡೇಂಜರ್ ಕೆಲಸ. ಹಗ್ಗ ಹಾಕ್ಬೇಕಲ್ಲ, ಹೆಂಗೆ ಹಾಕ್ತೀರಿ? ಹಿಂಗೆ ನಿಂತ್ಕೊಂಡು ಅದರ ಒಳಗೆ ಗುಂಡಿ ಒಳಗೆ ಆನೆ ಹಗ್ಗ ಹೆಂಗೆ ಹಾಕ್ತೀರಿ? ಕಾಲಿಗೆ ಕುತ್ತಿಗೆ ಹೇಳಿ ಹೆಂಗೆ ಹಾಕಬೇಕು?
ಈ ಗುಂಡಿಗೆ ಇಳಿಯಕ್ಕಾಗಲ್ಲ ಆನೆ ಇದೆ.
ಆಗ ಹೆಂಗೆ ಆನೆ ಚೋರು ಹೆಂಗೆ ಹಾಕಬೇಕು?
ಅದಕ್ಕೆ ಉಪಾಯದಿಂದ ಈ ಇದು ಕಟ್ಟೆ, ಗುಂಡಿ ಕಟ್ಟೆ ಇದು. ಇದರ ಪಕ್ಕ ನೀ ಹಿಡ್ಕೊಂಡೆ ಒಬ್ಬ ಹಿಂದ್ಗಡೆ ಒಂದು ಹಗ್ಗ ಹಾಕಿ ಹಿಡ್ಕೊಬೇಕು ಅವನಿಗೆ. ನಾನು ಈ ಕೆಲಸ ಬಗ್ಗೆ ಮಾಡ್ತೀನಿ, ಅವನಿಗೆ ಕಾಲಿಗೆ ಹಗ್ಗ ಹಾಕ್ತಾನೆ, ಕುತ್ತಿಗೆ ಕೈ ಹಾಕ್ತಾನೆ. ಆನೆ ಚೂರು ಹಿಂಗೆ ಅಂದ್ಬಿಟ್ಟಂದ್ರೆ ಹಗ್ಗ ಇಟ್ಟು ನಮ್ಮ ಕೈಯಾಗೆ, ಹಗ್ಗ ಎಳ್ಬಿಟ್ಟೆ ಹೋಗ್ತಾನೆ.
ಗೊತ್ತಾಯ್ತು ಗೊತ್ತಾಯ್ತು, ಹೋಯ್ತೇನ
ಅದಕ್ಕೆ ಹಿಂದ್ಗಡೆ ಒಬ್ಬ ಹಿಡ್ಕೊತಾನೆ. ಅದು ಹಗ್ಗ ಕಾಲಿಗೆ ಕುತ್ತಿಗೆ ಹಗ್ಗ ಹಾಕಿ ಕಟ್ಕೊಂಡು ಅಲ್ಲೇ ಬಗ್ಗೆ ಅವ್ನು ಮಾಡ್ಬೇಕು ಕೆಲಸ, ಕೊಕ್ಕೆ ಒಳಗೆ ಮಾಡಿ ಕಟ್ಕೊಂಡು ಆದಮೇಲೆ ಆವಾಗ ಏನು ಮಾಡ್ತಾರೆ, ಹಗ್ಗ ಮುಂದ್ಗಡೆ ಕಟ್ಬಿಟ್ಟು ಮರಕ್ಕೆ, ಹಿಂದ್ಗಡೆ ಹಗ್ಗ ಕಾಲಿಗೆ ಕಟ್ಟಿ ಅದಕ್ಕೆ ಮರ ಗಿರ ಸೊಪ್ಪು ಕ ಎಲ್ಲ ಹಾಕ್ತಾರೆ ಗುಂಡಿಗೆ, ಮಣ್ಣು ಗಿಣ್ಣು ಕ ಮರ ಹಾಕ್ತೀನಿ ತುಂಡು.
ಅಂದ್ರೆ ಮೇಲ್ ಬರ್ಲಿ
ಆಮೇಲೆ ಒಂದು ಐದು ಅಡಿ ಬ ಹಾಕ್ಬಿಟ್ರೆ ಮೇಲೆ ಹಾರ್ಬಿಡ್ತದೆ ಆನೆ. ಆ ತನಕ ಅದು ಹೊಡೆದು ಬಿಡಿಸ್ತೈತೆ ಮಣ್ಣು. ಅದು ಕಟ್ಕೊಂಡು ನಾಳೆ ಬಂದಮೇಲೆ ನಮ್ಮ ಆನೆಗೆ ಕಟ್ಕೊಂಡು ಹಿತ್ಲಾಗೆ ತೊಗೊಂಬಂದು ಊರಿನಾಗೆ ಕಟ್ಕೊಂಡು ಅದಕ್ಕೆ ಅಭ್ಯಾಸ ಮಾಡ್ತೀನಿ.
ಜಾಸ್ತಿ.
ಹ್ಞೂ
ಒಂದ್ ಆನೆ ಅಭ್ಯಾಸ ಆಗಕ್ಕೆ ಎಷ್ಟು ದಿವಸ ಎಷ್ಟು ದಿವಸ ಬೇಕಾಗ್ತದೆ? ಕಾಡಿಂದ
ಮೂರು ತಿಂಗಳ ಒಳಗೆ ನಾವೆಲ್ಲ ಮೂರು ತಿಂಗಳಿಗೆಲ್ಲ ಬಿಟ್ಬಿಟ್ಟಿವಿ ಕಾಡಿಗೆ.
ಪಳಗಿಸ್ಬಿಡ್ತಿದ್ರು.
ಓ ಇದೇ ಸಾಗರ ಇಲ್ಲಿ ಕಟ್ಟಿದ್ದು, ಇಲ್ಲೇ ಕಟ್ಕೊಂಡಿದ್ದು, ಅದಕ್ಕೆ ಕಪ್ಪು ಹಾಕಿದ್ದಿಲ್ಲ. ಈ ಸಾಗರ ಆನೆ ಐತೆ, ಅಲ್ಲಿ ಸಾಗರ ಆನೆ ಐತೆ, ಐತೆ ಸಾಗರ ಆನೆ ಐತೆ.
ಈಗ್ಲೂ ಇದೆಯಲ್ಲ ಅದೇ ಅದೇ ಇದೆಯಲ್ಲ ಅದು ಅಂಬಾರಿ ಅವರದಲ್ಲ ಅದು.
ಹಾಂ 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 ನಾನೇ ನಾನೇ ಹಿಡಿದಿದ್ದು ಸಾಗರದವ್ರಿಗೆ.
ಹೌದಾ?
ಅದಕ್ಕೆ ಇಂಜೆಕ್ಷನ್ ಹೊಡೆದಿಲ್ಲ.
ಅದು ಹೆಂಗ್ ಹಿಡಿದಿರೋದು ಮತ್ತೆ?
ಅದಕ್ಕೆ ಒಂದು ಐಡಿಯಾ ಐತೆ.
ಹಾ
ಅದು ಬಂದು ಆನೆ ಜೊತೆಗೆ ಸೇರಿಬಿಟ್ಟು ಒಂದು ಆರು ಅಡಿ ಏಳು ಅಡಿ ಇತ್ತು ಮರಿ, ಇಷ್ಟು ಎತ್ತರ ಇತ್ತು, ಇಷ್ಟಿಷ್ಟೇ ಕೊಂಬು. ಅಲ್ಲೊಂದು ಆನೆ ಹಿಡಿದು ಕಟ್ಟಿ ಹಾಕಾರಲ್ಲ, ನೋಡಿದಿರಲ್ಲ ಹೋಗಿ?
ಹ್ಮ್ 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 ನೀವು ನಿನ್ನೆ ಖಾನಾಪುರಲ್ಲಿ ಹಿಡಿದಿರ
ಹಾಂ ಆನೆ ಅಷ್ಟಿತ್ತು ಸಾಗರ.
ಸಾಗರ್.
ಹೋದಿ ಆನೆ ಜೊತೆಗಿತ್ತು. ಸಾಯಂಕಾಲ ಹೋಗಿ ಅದಕ್ಕೆ ನೋಡಲ್ಲ, ಹಗ್ಗ ಹಾಕಾಕೆ ಸಿಕ್ಕಿಲ್ಲ. ಬೆಳಗ್ಗೆನೆ ಹೋಗಿ ಆನೆ ಬಂದು ನಿಂತಿತ್ತು. ಹೆಣ್ಣು ಆನೆ ತೊಗೊಂಡೋಗಿ ಒಂದು ಗಂಡ ಆನೆಗೆ ಟಸ್ಕರ್ ಆನೆ ಇತ್ತು.
ಅದು ಹಳೆ ಆನೆ ಅಲ್ಲ ಇಲ್ಲಿಂದ.
ಟಸ್ಕರ್ ಆನೆ ಇಲ್ಲೇ ಹಿಡಿದಿದ್ದು, ಇಲ್ಲೇ ಗುಂಡಿ ಒಳಗೆ ಹಿಡಿದಿದ್ದು. ಅದನ್ನು ಮುಚ್ಚಿ ಸೈದ್ ಬೆಲೆಯಲ್ಲಿ ಕಾಡೈತೆ ಅಲ್ಲಿ. ಆ ಕಾಡಿಂದ ಮೂರು ಕಿಲೋಮೀಟರ್ ನಮ್ಮ ಜನ ಇಲ್ಲ, ಎಲ್ಲ ಸತ್ತೋದ್ರು. ಆನೆ ಮೇಲೆ ಕುತ್ಕೊಂಡು ಅದಕ್ಕೆ ತಗೊಂಬಂದು ಗುಡ್ಡಿಗೆ ಕಳಿಸಿದ್ದು ನಾನೇ, ಈ ಇವನೇ ನಾನೇ. ಹ್ಞೂ ಮೂರು ಕಿಲೋಮೀಟರ್ ದೂರಿಂದ ಕರ್ಕೊಂಬಂದಿದ್ದೆ ಆನೆಗೆ. ಅದು ಇಲ್ಲಿ ಗುಂಡಿ ಹತ್ರ ಜನ ಮರದ ಮೇಲೆಲ್ಲ ಕೂತಿದ್ರು. ನನಗೆ ಹುಷಾರಿ ಹುಷಾರಿ ಅನ್ನೋರು ಕೈಯಿಂದ ಸಂತೆ ಮಾಡಿ. ಇಲ್ಲಿ ಆನೆ ನನಗೆ ಇತ್ತು, ನನಗೆ ನನಗೆ ಹೊಡೆಯಕ್ಕೆ ಕೊಡಲ್ಲ ಆನೆ ಅಂದು ಗೊತ್ತಿತ್ತು ನನಗೆ.
ಯಾವ ಆನೆ ಮೇಲೆ ಇದ್ರಿ ನೀವು?
ಚಂಡಿ ಆನೆ ಅಂದು ಎಂಟು ಒಂಬತ್ತಡಿ ಆನೆ ಚಂಡಿ ಚಂಡಿ ಮುಚ್ಚಿ ಸೈದ್ಬೇಲಿಂದ ಕರ್ಕೊಂಬಂದು ಆ ಗುಂಡಿಗೆ ಹಾಕಿಸಿ ಆ ಬಿಡ್ಕಿ ಆನೆ ಹಿಡಿದು ಕಟ್ಟಿದ್ದು ಅದನ್ನು.
ತಂಡಿ.
ಹ್ಞೂ ಆತ ಹ್ಞೂ ಸಾಗರದು ಸಾಗರದ ಐತಲ್ಲ, ಹೋದಿ ಅವತ್ತು ನೋಡಿ ಆನೆ ಇತ್ತು.
ಸಾಗರ್ ಸಾಗರ್ ಕತೆ ಹೇಳಿ.
ಬೆಳಗ್ಗೆ ಎದ್ದು ನೋಡಿ ಡಾಕ್ಟ್ರು ಅಪ್ಪ ನಾ ಬರ್ತೀನಿ ಹೊರಟ್ಬಿಡೋಣ ಅಂಗೀಚನ್ ಅಂದರು. ಆಯ್ತು ಸರ್ ಹೋಗಿ ಅಂದು ಅವ್ರು ಸಾಗರ ಒಳಗೆ ಹೋಗಿ ಮಲ್ಕೊಂಡ್ಬಿಟ್ಟು ಕೆ ಕೆ ಬಿ ಇದಾಗಿ I B ಒಳಗೆ ನಾವೆಲ್ಲ ಹೋಗೋಣ. ಅಲ್ಲೇ ಬಯಲ್ನಾಗೆ ಮರ ಬೆಂಕಿ ಗಿಂಕಿ ಹಾಕಿದ್ವಿ, ಅಲ್ಲೇ ಊಟ ತಂದು ಕೊಟ್ಟರು. ಒಳ್ಳೆ ಇದು ಮಾಡ್ತಿದ್ರು, ಗೌರವ ಕೊಡ್ತಿದ್ರು. ಒಂದು ಜನಾರ ಅಂದರೆ ಒಂದು ರೇಂಜು ಫಾರೆಸ್ಟು ಡಿ ಎಫು ಎಲ್ಲ ಗೌರವ ಕೊಡೋರು.
ಊಟ ಗೀಟ ತಿಂಡಿ ಕೊಟ್ಟರು. ಕೆಲವು ಹ್ಯಾಬಿಟ್ ಮಾಡೋರಿಗೆ ಕೇಳೋರು, ನಮಗೆ ಏನು ನಿಮ್ಮ ಜನ ಯಾರೋ ಹ್ಯಾಬಿಟ್ ಮಾಡೋರು ಇದ್ದಾರೆ ಅಂದ್ರೆ ಹ್ಞೂ ಅಂದರೆ ಏನು ಬೇಕು ಹ್ಯಾಬಿಟ್ ಅಲ್ಲ ತನ್ನ ಕೈ ಕೊಡಪ್ಪ ಅಂತ ಕೊಡೋರು. ನಾನು ಅವ್ರು ಯಾರು ಕೊಡ್ತಾರೆ, ನಾನೇ ಕೊಡಬೇಕಿತ್ತು ಅವ್ರಿಗೆ, ಏನು ಬೀಳ್ತಾರೆ ಅವ್ರಿಗೆ. ಮಾಡಿದ್ದು ಬೆಳಗ್ಗೆ ಎದ್ದು ನೋಡಿದ್ರೆ ಎಂಟು ಗಂಟೆ ಆನೆ ಇತ್ತು. ಇದೇ ಟಸ್ಕರ್ ಆನೆಗೆ ಹಗ್ಗ ಮಾವು ತಂಗಲ್ದೆ ಬೆನ್ನಿಗೆ ಹಗ್ಗ ಕಟ್ಟೋರು ಅಂದೆ. ಹಗ್ಗ ಆನೆ ಹಗ್ಗ ಕಟ್ಕೊಂಡು, ಯಾಕಣ್ಣ ನೀ ಕಟ್ಟು.
ಹ್ಮ್ ಹ್ಮ್ ಹ್ಮ್
ಎರಡು ಆನೆ. ಇಲ್ಲೊಬ್ಬ ಮುಜ್ಜ ಅಂದು, ಇಲ್ಲಿ ಒಬ್ಬ ಹನೀಫ್ ಅಂದು ಇದ್ದಾನೆ.
ಹ್ಮ್
ಮುಜ್ಜ ಅಂದೆ ಮಾವತ ಅವನ ತಂದೆ, ಅವನು ಮಾವತ, ನಾನು ಜಮ್ಯಾರ.
ನಿಮ್ ಜೊತೆಲಿ ಮಾಡಿದವ್ರೆಲ್ಲ
ಹ್ಞೂ ಮಾವತ, ನಾನು ಜಮ್ಯಾರ. ತಗೊಂಡು ಅವನ ಆನೆ ಮೇಲೆ ಅವನಿಗೆ ಕುಣಿಸ್ಕೊಂಡೆ, ಒಂದು ಆನೆ ಮೇಲೆ ಕುತ್ಕೊಂಡು ಆ ಟಸ್ಕರಷ್ಟು ದೂರ ಇದಿಷ್ಟು ದೂರ ಮೆದ್ದ ಹೋಗ್ತಾ ಹೋಗ್ತಾ ಮೆದ್ದ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ಮೆಲ್ಲ ನೋಡಿದೆ. ಆನೆ ನಿಂತು ಅರ್ಧ ಬಾಸ್ ಮಂದಿ ಹೋಗಿದ್ದೆ, ಕುಚ್ಚಿ ಹಗ್ಗ ಹಾಕಿದೆ, ಹೇಳ್ಕೊಂಡ್ಬಿಟ್ಟೆ.
ಇಂಜೆಕ್ಷನ್ ಹೊಡೆದಿಲ್ಲ ಹಂಗೆ
ಹೇಳ್ಕೊಂಡು ಹಿಂಗೆ ಹಗ್ಗ ಹಾಕರು ಅಂದೆ ಹುಡುಗರಿಗೆ, ಹಗ್ಗ ಹಾಕಿದ್ರು ಕಾಲಿಗೆ ಕಟ್ಟಿ. ಡಾಕ್ಟ್ರು ಬಂದರು, ಏನಪ್ಪ ಆನೆ ಹೇಳಿದ್ದೆ ಹೋಗೋಣ, ಆನೆ ಅಲ್ಲಿ ಕಟ್ಟಾಕಿನಲ್ಲ ಸರ್ ಅಂದರು. Vishwanath D F doctor, Vishwanath doctor very good ಜನಾರ ಅಂದರು.
ಗೊತ್ತಾಯ್ತು.
ಡಾಕ್ಟ್ರು ಆರ್ ಡಿ ಎಫ್ ಎಲ್ಲ ಬಂದು ಎದ್ದು ಕಟ್ಟಾಕೊಂಡು ಹತ್ತು
ಹಂಗಾರೆ ಸಾಯೋವರೆಗೆ ಇಂಜೆಕ್ಷನ್ ಹೊಡೆದೇ ಹಿಡ್ದಿರೋದು.
ಇಲ್ಲ ಇಲ್ಲ ಹೊಡೆದಿಲ್ಲ.
ಯಾವ ಇಸ್ವಿಲಿ ಹಿಡ್ದಿದ್ದಣ?
ಆ ವಿಷಯ ಅದು ತೊಂಬತ್ತು ಎರಡು ತೊಂಬತ್ಮೂರು ಅಷ್ಟೇನು ಜ್ಞಾನ ಇಲ್ರಿ ನನಗೆ ಹೇಳ್ತೀನಿ.
ಯಾವ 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 ವರ್ಷದಲ್ಲಿ ಹಿಡ್ದಿದ್ದನ್ನ? ಇದು ಅವಾಗ ಟಿಂಬರ್ ಕೆಲಸ ಎಲ್ಲ ಮಾಡ್ತಿ ಮಾಡಿದ್ದೀರಲ್ಲ ನಾವು.
ಟಿಂಬರ್ ಆವಾಗ ಟಿಂಬರ್ ಅದು ಟಿಂಬರಿಂದ ಆವಾಗ ಎಲೆಕ್ಟ್ರಿಕ್ ಪೋಲ್ಸ್ ಇತ್ತು.
ಹಾ, ಹೇಳಿ.
ಕಂಬ ಬಲ್ಗಿ ಮರ ಅಂದೆ ಅದರ ಹೆಸರು, ಬಲ್ಗಿ ಮರ ಅಂದು. ಬಲ್ಗಿ ಮರ ಇಷ್ಟಿದ್ದಪ್ಪ ಮೂವತ್ತೈದು ಅಡಿಯಿಂದ ಇಪ್ಪತ್ತು ಮೂವತ್ತು ಮೂವತ್ತೈದಿಂದ ಮೂವತ್ತು ಇಪ್ಪತ್ತಾರು ಇಪ್ಪತ್ನಾಲ್ಕು ಇಂಥ ಸೈಜ್ ಮಾಡಿ ಕಡಿಯೋರು ಕಾಡಿನಾಗೆ. ಆಗುಂಬೆ, ಶೃಂಗೇರಿ, ಗಂಗಾಮೂಲ, ಕುದುರೆಮಖ ಅಲ್ಲಿಗೆಲ್ಲ ಹೋಗೋದು. ಒಳ್ಳೆ ನಟ್ಟಿಗಿಂತಿಂಥ ಮರ ಅಂತ ಅದು. ಆ ಕಾಡಿನಾಗೆ ಹೋಗಿ ಅವ್ರು ಕಡ್ದು ಕೊಟ್ಟಂಗೆ ಆ ಜನ ನಾವು ತೊಗೊಂಬಂದು ಒಂದು ಹತ್ತು ಹದಿನೈದು ಕಟ್ಕೊಂಡು ಸಿದ್ದಪ್ಪ ಹತ್ತು ಹದಿನೈದು ಕಟ್ಕೊಂಡು ರಸ್ತೆ ಎಲ್ಲೈತಿ ಅಲ್ಲಿಗೆ ತಂದು ಕೊಡಬೇಕು ಅವ್ರಿಗೆ.
ಅಂದ್ರೆ ಆನೆ ಕೈಲಿ ಎಳ್ಸ್ಕೊ.
ಆನೆಕಿಂದ ಕಟ್ಕೊಂಡು ಎಳ್ಸ್ಕೊಂಬಂದು ಕೊಡಬೇಕು. ಬೆಳಗ್ಗೆ ನಾಲ್ಕು ಗಂಟೆ ರಾತ್ರಿ ಏಳಬೇಕಿತ್ತು. ನಾಲ್ಕು ಗಂಟೆ ಆ ನಾಲ್ಕು ಗಂಟೆ ರಾತ್ರಿ ಎದ್ದು ಅಡುಗೆ ಮಾಡ್ಕೊಂಡು ಕಾಡಿನಾಗೆ ಆನೆ ಹುಡ್ಕೊಂಡು ಹೋಗಿ ಬರಬೇಕು.
ಹ್ಮ್ ಹ್ಮ್
ಕಾಡಿಗೆ ಹೋಗಿ ಹಿಡ್ಕೊಂಬಂದು ಮತ್ತೆ ಎಂಟು ಗಂಟೆ ಒಳಗೆ ಆನೆ ತೊಗೊಂಬಂದು ಬಿಗಿದ್ಕೊಂಡು ಊಟ ಮಾಡ್ಕೊಂಡು ಮತ್ತೆ ಎಂಟು ಗಂಟೆ ಕೆಲಸಕ್ಕೆ ಹೋಗಬೇಕು. ಸಂಜೆ ನಾಲ್ಕು ಗಂಟೆ ಮೂರು ಗಂಟೆ ಆಗೋದು.
ಹ್ಮ್ ಹ್ಮ್
ತೊಗೊಂಬಂದು ಕಾಡಿಗೆ ಆವಾಗ ಆನೆ ಬಿಚ್ಚಿ ನಾವು ಊಟ ಮಾಡಿ ಆನೆಗೆ ಸ್ವಲ್ಪ ನೋವು ಕೊಟ್ಟು ರಾಷನ್ ಕೊಟ್ಟು ಅದಕ್ಕೆ ಮತ್ತೆ ಕಾಡಿಗೆ ತೊಗೊಂಡೋಗಿ.
ಅಂದ್ರೆ ಈಗಿನ ಆನೆ ಕೆಲ್ಸಕ್ಕೂ ನಿಮ್ ಕೆಲ್ಸಕ್ಕೂ ತುಂಬಾ ವ್ಯತ್ಯಾಸ, ತುಂಬಾ ಕಷ್ಟ ಇದೆ.
ಆಕಾಶಕ್ಕೆ ಭೂಮಿ ಕಮ್ಮಿ.
ಅದನ್ನ ಹೇಳಲ್ಲ, ಎಂಟು ಗಂಟೆಗೆ ಕಾಡಿಗೆ ಹೋಗ್ಬಿಡ್ಬೇಕು ತಾನೇ. ನಾವು ಕಾಡಿಂದ ಹಿಡ್ಕೊಂಬಂದು ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಅಡುಗೆ ಮಾಡಿ ಅನ್ನ ಮಾಡಿ ಇಟ್ಟು ಕಾಡಿಗೆ ಹೋಗ್ಬೇಕಿತ್ತು ಐದು ಗಂಟೆಗೆ. ಆನೆ ಹುಡ್ಕೊಂಬರ್ಬೇಕು, ತಗೊಂಬಂದು ತೊಳಸಿ ಅದಕ್ಕೆ ಸ್ನಾನ ಮಾಡಿಸ್ಬೇಕು. ಮತ್ತೆ ಇಲ್ಲಿ ನೀರು ಹಾಕಂಗಿಲ್ಲ, ತೊಳ್ಕೊಂಡು ಕ್ಲೀನು ತೊಗೊಂಬಂದು ಅದಕ್ಕೆ
ಹ್ಮ್ ಹ್ಮ್ ಹ್ಮ್
ರಾಷನ್ ತಿನ್ನಿಸಿ ಹುಲ್ಲು ಭತ್ತ ಹುಲ್ಲು ಕಟ್ಟಿ ಹಾಕ್ಬಿಟ್ಟು ನಾವು ಅದು ತಿಂತಂಗೆ ಊಟ ಮಾಡ್ಕೊಂಡು ಎಂಟು ಎಂಟೂವರೆ ಎಂಟೂವರೆಗೆ ಕಾಡಿಗೆ ಹೋಗ್ಬಿಡೋದು.
ಹ್ಮ್
ಹೋಗಿ ಇಪ್ಪತ್ತು ಮೂವತ್ತು ನಲ್ವತ್ತು ಎಷ್ಟು ಸಿಗ್ತವೆ ಅಷ್ಟು ನಮ್ಗೆ ನಾಲ್ಕು ಗಂಟೆ ಮೂರು ಗಂಟೆ ನಾಲ್ಕು ಗಂಟೆ ತನಕ ಎಸ್ಕೊಂಬರೋದು. ಆವಾಗ ಅವರು ಒಂದು ಪೋಸ್ಟಿಗೆ ಮೇಸ್ತ್ರಿ ನಾಲ್ಕು ಆಣೆ ಕೊಡೋರು, ನಾಲ್ಕು ಆಣೆ ಇಪ್ಪತ್ತೈದು ಪೈಸೆ.
ಹ್ಮ್ ಹ್ಮ್
ಅದು ನಾವು ಜಾಸ್ತಿ ಸಿಕ್ತಂದರೆ ಐವತ್ತು ಸಿಕ್ಕ ಎಳೆಯೋದು, ಮೂವತ್ತು ಸಿಕ್ಕೋದು, ಇಪ್ಪ ಒಂದೊಂದು ದಿವಸ ಹತ್ತೇ ಸಿಕ್ಕೋದು.
ಹ್ಮ್ ಹ್ಮ್
ಹಿಂಗೆ ಹೇಳ್ಕೊಂಬಂದು ಅದು ಹಿಂಗೆ ಆ ಕಾಡು ಆಗುಂಬೆ ಕಾಡೆಲ್ಲ ನೋಡಿರಲ್ಲ ನೀವು, ಭಾಳ ಕತ್ತು ಕಾಡು ಕಾಡು.
ಹ್ಮ್ ತುಂಬಾ ಕಾಡು. ಹಾ
ಆವಾಗ ಹಿಂಗೆ ಕುತ್ಕೊಂಬಿಟ್ಟು ಆನೆ ಮೇಲೆ ಒಂದು ಕಣ್ಣು ಹಿಂದ್ಗಡೆ ಒಂದು ಕಣ್ಣು ಮುಂದ್ಗಡೆ, ಮೂವತ್ತಡಿ ಉದ್ದ.
ಹಾ ಹಾ
ಆ ಈ ಮರದೊಳಗೆ ತಪಸ್ಸು ಎಲ್ಲಾರ ಹತ್ತು ಪೋಸ್ ಕಟ್ಟಿಟ್ಟು ಸಿದ್ದಪ್ಪ ಒಂಚೂರು ಮರಕ್ಕೆ ತಾಕ್ತಂದ್ರೆ ಪುಟ್ಟಿ
ಹಾ ಕಟ್ಕೊಂಡ್ ಬಂದಿರೋದೆಲ್ಲ.
ಹೋಗ್ಬಿಡೋದು. ಹಾಂ, ಮತ್ತೆ ಅದಕ್ಕೆ ಜೋಶ್ ಕಟ್ಟಬೇಕು ಅದಕ್ಕೆ ಹೋಗ್ಸಲ. ಈಗ ಆಗ ಆನೆಗೆ ನಾವು ಮಾತಾಡ್ಸಲ್ಲ, ಬರೀ ಕಾಲು ಹಾಕಿ ಕೈಯಾಗಿ ಇತ್ಲಾಗ ತೀರ್ಬೇಕು ಅತ್ಲಾಗ ತೀರ್ಬೇಕು, ಈ ಕಡೆ ಕಣ್ಣು ಆ ಕಡೆ ಒಂದು ಕಣ್ಣು ನೋಡ್ಕೊಂಡು ತಪಸ್ತಾ ಇರಬೇಕು, ತಗೊಂಬಂದು ರೆಸ್ಟಿಗೆ ಬಿಡಬೇಕು. ಹಂಗಾದ್ರೆ ಒಂದೊಂದು ಬಿಚ್ಚೋಗೋದು, ಮರಕ್ಕೆಲ್ಲ ಚೂಟ್ ಆಗ್ತಂದ್ರೆ ಹೋಗ್ಬಿಡೋದು. ಹ್ಞೂ,
ಅವಾಗ ಟಿಂಬರ್ ಕೆಲಸ ತುಂಬಾ ಕಷ್ಟ ಅವಾಗ.
ಅದಿತ್ತು. ಮತ್ತೆ ಹೇ ಈ ದಪ್ಪ ಮರ ಉದ್ದ ಮೂವತ್ತಡಿ ಉದ್ದ ಆನೆ ಬಾಯಾಗಿ ಕಚ್ಕೊಂಬರೋದು ಹೆಣ್ಣಾನೆ.
ಅವಾಗ ಆನೆಗಳು ಹಂಗೆ ಮಾಡ್ತಾ ಇದ್ವಾ ಚೆನ್ನಾಗಿ? ಹೆಣ್ಣಾನೆ.
ಹಾಂ, ಹೆಣ್ಣ ಹೆಣ್ಣಾನೆ ಮೂವತ್ತೈದು ಅಡಿ ಉದ್ದ, ಈ ದಪ್ಪ ಮರ ಈ ದಪ್ಪ ಕಟ್ಕೊಂಬಂದು ಕರೆಕ್ಟ್ ಹಿಂಗೆ ಜೋಡಿಸೋದಾನೆ.
ಹ್ಮ್ ಹ್ಮ್ ಹ್ಮ್
ಕೆಳಗೆ ನಾಲ್ಕು ಮೂರು ನಾಲ್ಕು ಇಡೋದು, ಅದೇ ಮೇಲೆ ನಾಲ್ಕು ಇಡೋದು, ಅದೇ ಮೇಲೆ ಮೂರು ಇಟ್ಟು ಕರೆಕ್ಟ್ ಹಿಂಗೆ ಮಾಡಿ ಎರಡು ಸುತ್ತು ಹಾಕಿ ಕಟ್ಟಿ ಎಳ್ಕೊಂಬರ್ಬೇಕು ಎಲ್ಲ ಕಾಲ್ನಾಗೇನೆ.
ಎಲ್ಲ ಕಾಲಲ್ಲೇ ಸಿಗ್ನಲ್ ಮಾಡ್ತಿದ್ವಿ.
ಹ್ಞೂ,
ಅವ- ಒಳ್ಳೆ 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 ಹೆಸರು ಯಾವ್ದಿದ್ವು ಅಣ್ಣ ಆನೆಗಳು ಕೆಲಸ ಮಾಡೋದ್ರಲ್ಲಿ ಇರ್ಬೋದು, ಆನೆ ಹಿಡಿಯೋದ್ರಲ್ಲಿ ಇರ್ಬೋದು.
ಒಳ್ಳೆ ಎಲ್ಲ ಆನೆ ಒಂದಿಗೆ ಒಂದು ದೊಡ್ಡ ಲಲಿತ ಆನೆ ಇತ್ತು, ಭೀಮಸೇನ ಇತ್ತು, ಅದು ಇದು ರಾಜೇಂದ್ರ ಆ ಆನೆ, ಒಳ್ಳೆ ಒಳ್ಳೆ ಆನೆ ಇದ್ದು ಅವಾಗ.
ಹಾ ಹಾ ಹಾ.
ಹಾಂ,
ತುಂಬಾ ಜನ ಭಾಸ್ಕರ ಭಾಸ್ಕರ ಅಂತಿರ್ತಾರ.
ಭಾಸ್ಕರನಿತ್ತು, ಭಾಸ್ಕರ ಭೀಮಸೇನ ಒಂದೇ ಕೆಡ್ಡದ್ದು.
ಹಾ ಹಾ
ಹ್ಞೂ, ಇತ್ತು ಭಾಸ್ಕರನಿತ್ತು, ಭೀಮಸೇನನಿತ್ತು. ಭೀಮಸೇನ ಕೆಡ್ಡ ಮಾಡೈತೆ, ಭಾಸ್ಕರನ್ ಮಾಡೈತೆ. ಭಾಸ್ಕರ ಕೆ ಅಲ್ಲಿಗೆ ದುರ್ಯೋಧನ ಹೋತಲ್ಲ, ಆವಾಗ ಅದೂ ಹೋತು, ಅದು ಹೋಗಿ ಅಲ್ಲೇ ಇದ್ಬಿಡ್ತು. ಆವಾಗ ಇಂಗ್ಲೀಷನ್ನು ಹೊಡೆಯೋಕೆ ಶುರು ಮಾಡ್ರಲ್ಲ, ಆವಾಗ ಭಾಸ್ಕರ ಹೋಗಿ ಹತ್ತೋದು ಮಾಡೋದು ಸ್ವಲ್ಪ ಹೆಸರುವಾಸಿ ಆಯಿತು.
ಹಾ ಹಾ ಮುಂಚೆನೂ ಒಳ್ಳೊಳ್ಳೆ ಆನೆ ಇದ್ವು, ಬಟ್ ಅವುಗಳದ್ದು ಹೆಸರು ಬಂದಿಲ್ಲ.
ಓ, ಮತ್ತು ಕೆಡ್ಡ ಒಳಗೆ ಆನೆ ಹಿಡಿಬೇಕಾದ್ರೆ ಆನೆನೇ ಇಂಥ ಕೋಣೆ ಒಳಗೆ ಹೋಗಿ ನಾಲ್ಕು ಆನೆ ಅವು ಅದೇ ನಮ್ಮದು ನಾಲ್ಕು ಆನೆ ಇಷ್ಟಾಗಲ ಹತ್ತು ಅಡಿ ಇಲ್ಲ ನಿಂತ್ಕೊಂಡ್ಬಿಟ್ಟು ಕುತ್ತಿಗೆ ಹಗ್ಗ ಹಾಕೊಂಡು ಎಳ್ಕೊಂಬರ್ಬೇಕು. ಗಂಡಾನೆ ಒಳಗೆ ಹೋಗ್ತಿದ್ದಿಲ್ಲ. ಅದು ಎಲ್ಲಿಂದ ನಾವು ಕರ್ಕೊಂಬಂದು ಇಲ್ಲಿ ಕೊಟ್ಟರೆ ಹೋಗೋದು.
ಆ, ಈ ಆನೆಗಳಿಗೆ ಮದ ಬರೋದು ಅಂತಾರಲ್ಲ, ಏನದು? ಹತ್ರ ಬರ ಹತ್ರ ಬಿಡಲ್ಲ, ಈ ಮದ ಬಂದಿದೆ ಬಾಪ ದೂರ ಅಂತಾರೆ.
ಮದ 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 ಯಾಕೆ ಈ ಅವರೆಕಾಳು ಬರ್ತಿತ್ತಲ್ಲ, ಅವರೆಕಾಳು
ಹ್ಮ್ ಈಗ ತಿಂತೀವಲ್ಲ ನಾವೆಲ್ಲ ಅದ.
ತಿಂತೀವಲ್ಲ, ಅದು ಯಾವ ಟೈಮ್ನಾಗ ಬರೋದು?
ಅದೊಂದು ಸೀಸನ್,
ಯಾವ ಸೀಸನ್
ಅವರೆಕಾಳು ಸೀಸನ್ ಯಾರು ಗೊತ್ತಿಲ್ಲ, ಚಳಿಗಾಲ.
ಯಾವ ಸೀಸನಾಗ ಬರ್ತೈತೆ? ಆ ಆ ಸೀಸನ್ನಾಗೆ ಆನೆ ಬರ್ತೈತೆ ಅದು. ಮತ್ತು ಈ ಆ ಈ ಟೈಮ್ನಾಗೆ ಕೌಲು ಮರ ಅಂದಿರ್ತೈತೆ ಕಾಡಿನಾಗೆ, ಅದ್ರ ಕಾಯಿ ಆಗ್ತಾವೆ, ತಿಂತವೆ, ತಿಂದು ಮದ ಬರ್ತೈತೆ.
ಅವು ಮಾತು ಯಾವ್ದು ಕೇಳಲ್ವಾ ಅವು?
ಕೇಳ್ತಾವೆ ಕೇಳ್ತಾವಪ್ಪ. ನಾವು ಮಾಡಿದ್ರೆ ಅದು ಕೇಳ್ತಾರೆ, ನಾವು ಮಾಡೋಲ್ಲ ಅದು ಕೇಳಲ್ಲ. ಅಕ್ಕಿ ಹೇಳಿದ್ರೆ ಅವ್ರಿಗೆಲ್ಲ ಭಾಳ ಇದೆಲ್ಲ, ಅದು ಬೇಡ, ಆ ಸುದ್ದಿ ಬೇಡ, ಅದು ಎಲ್ಲ ಪರ್ಪೆಷನಲ್.
ಹಾ, ಅದು ಅದು ಬೇಡ ಬೇಡ. ಅಲ್ಲ ಅಲ್ಲ ನನಗೆ ಒಂದು ಅದೇ ಆನೆ ಮದ ಬಂದಿದೆ ಹತ್ರ ಹೋಗ್ಬೇಡಿ ಅಂತಾರಲ್ಲ ಅಂತ ಒಂದು ಇದು ಕೇಳಿದೆ ಅಷ್ಟೇ.
ಹ್ಞೂ
ಅಂದ್ರೆ ತುಂಬಾ ಸಿಟ್.
ತುಂಬ ಮದ ಆನೆ ಇಲ್ಲಿ ತನಕ ಅದು ಯಾವುದು ರಾಜೇಂದ್ರ ಎಪ್ಪತ್ತನೇ ಕೆಡ್ಡ ಆನೆ ಒಳಗೆ ನುಗ್ಗಲ್ಲ. ಹಿಂಗಿಂದ ಹಿಂಗೆ ಹಿಂಗೆ ನುಗ್ಬೇಕಂದ್ರೆ ಎಮ್ ನಲ್ವತ್ತು ಆನೆ ಹೆಂಗೆ ನುಗ್ತವೆ? ಹೊಳೆ ದಾಟಿ ಹೊಳೆಯಿಂದ ಬಂದು ಹಿಂಗೆ ನುಗ್ಗಬೇಕು,
ಹಾ, ಎಲ್ಲ ಸೇರ್ಕೊಳ್ತಾವ ಒಂದೇ ಸಲ.
ಸೇರ್ಕೊಂತಾವೆ. ಈ ಆನೆ ಎತ್ತೆತ್ತಿ ಗಂಡ ಆನೆ ಬಿಸಾಕೋದು.
ಒಬ್ಬ ರಾಜೇಂದ್ರ,
ರಾಜೇಂದ್ರ ಭೀಮಸೇನ ಅವೆಲ್ಲ ಇಷ್ಟಿಷ್ಟು ತನಕ ಮದ.
ಅದೇ ರಾಜ್ಕುಮಾರ್ ಫಿಲಮ್.
ಹಾಂ ಹಾಂ ಇಷ್ಟಿಷ್ಟು ತನಕ ಮದ ಹಿಡಿಯೋದು. ಆವಾಗ ಯಾಕೆ ಕೇಳಿಲ್ಲ ಮಾತು?
ಕೇಳ್ತಾವ ಹಂಗಾರೆ.
ಆ ಅದು ಫಿಲಿಮ್ ಐತೆ ಇರ್ಬೇಕು ನೋಡಿ, ಅದ್ರಾಗ ಇಪ್ಪ ಎಪ್ಪತ್ತೊಂದನೇ ಕೆಡ್ಡದ್ದು ಫಿಲಿಮ್ ಇದ್ದಾವೆ, ತರಿಸಿ ತಿಕ್ಸಿ ನೋಡಿ ಮದ ಆನೆ ಹೆಂಗೆ ಕೆಲಸ ಮಾಡ್ತಾರೆ ಎಲ್ಲ ಮಾವತ್ತ.